ಜೈ ಗುರುದತ್ತ, ಶ್ರೀ ಗುರುದತ್ತ. ಆಶ್ರಮದಲ್ಲಿ ಒಂದು ಹಬ್ಬದ ವಾತಾವರಣ ನಡೀತಾ ಇದೆ. ಪೂಜ್ಯ ಗುರುದೇವರು ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರ ಎಂಬತ್ಮೂರನೆಯ ಹುಟ್ಟುಹಬ್ಬದ ಆಚರಣೆಯನ್ನ ಆಶ್ರಮದಲ್ಲಿ ನಡೆಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಹುಟ್ಟುಹಬ್ಬ ಅಂತಂದ್ರೆ ನಾವು ತೆಕ್ಕೊಳ್ಳೋದಲ್ಲ, ಕೊಡೋದು ಅನ್ನೋದನ್ನ ಸ್ವಾಮೀಜಿಯವರು ಕಲಿಸ್ತಾ, ಸೈನಿಕರಿಗೆ ವಿಶೇಷವಾಗಿ ನಮ್ಮ ಭಾರತ ದೇಶದ ಒಂದು ರಕ್ಷಣೆಗಾಗಿ ಯಾರು ಹೋರಾಡ್ತಾ ಇದ್ದಾರೆ ಅವರಿಗೆ ನಿನ್ನೆ ದಿವಸ ನಮ್ಮ ಎಂ ಪಿ ಅವರು ರಾಜರು ಬಂದಿದ್ರು, ಹಾಗೂ ಶ್ರೀವತ್ಸ ಅವರು, ನಾಗೇಂದ್ರ ಅವರು, ಜಿ ಟಿ ದೇವೇಗೌಡರು ಹಾಗೂ ಅಮ್ಮ ಮಂಜುಳಮ್ಮನವರು ಎಲ್ಲರನ್ನೂ ಸೇರಿಸಿ ಇಪ್ಪತ್ತೈದು ಲಕ್ಷ ರೂಪಾಯಿ ನಮ್ಮ ಭಾರತ ದೇಶದ ಸೈನ್ಯಕ್ಕಾಗಿ ಸ್ವಾಮೀಜಿಯವರು ಅನುಗ್ರಹ ರೂಪದಲ್ಲಿ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಚೆನ್ನಾಗಿರ್ಬೇಕು, ಅವರಲ್ಲಿ ಚೆನ್ನಾಗಿದ್ರೆ ಅವರು ಕಾವಲು ಕಾಯ್ತಾ ಇದ್ದಾರೆ. ಹಾಗಾಗಿ ನಾವಿಲ್ಲಿ ನಗ್ತಾ ಇದ್ದೀವಿ, ಸಂತೋಷವಾಗಿದ್ದೀವಿ. ಅದರಿಂದ ಎಲ್ಲರೂ ಕೂಡ ದೇಶಭಕ್ತಿಯನ್ನು ಬೆಳೆಸ್ಕೊಂಡು ಇರಬೇಕು ಅನ್ನೋದು ಸ್ವಾಮೀಜಿಯವರ ಒಂದು ಸಂದೇಶ. ಹಾಗೂ ಈ ಸಂದರ್ಭದಲ್ಲಿ ದತ್ತ ವೆಂಕಟೇಶ್ವರ ಸ್ವಾಮಿಯ ಪ್ರತಿಷ್ಠೆ ಆಗಿ ಇಪ್ಪತ್ತಾರು ವರ್ಷವಾಗಿದೆ. ಆದ್ದರಿಂದ ಇಪ್ಪತ್ತಾರನೆಯ ಬ್ರಹ್ಮೋತ್ಸವ ನಡೀತಾ ಇದೆ. ನಾದಮಂಟಪದ ಇಪ್ಪತ್ತೇಳನೆಯ ವಾರ್ಷಿಕೋತ್ಸವ ಕೂಡ ನಡೀತಾ ಇದೆ. ಇವೆಲ್ಲ ಕಾರ್ಯಕ್ರಮಗಳಾದ ಮೇಲೆ ಜೂನ್ ಐದರಿಂದ ಹದಿನೈದರವರೆಗೆ ಬಹಳ ವಿಶೇಷವಾಗಿ ವೃಕ್ಷ ಶಾಂತಿ ಯಾಗ, ವನದುರ್ಗಾ ಹೋಮ, ಅಯುತ ಚಂಡಿ ಯಾಗ, ಷೋಡಶ ಲಕ್ಷ ನವಾರಣ ಮಂತ್ರ ಸಹಿತ ಸಹಸ್ರ ಚಂಡಿ ಅಯುತ ಯಾಗ ನಡೆಯೋದಿದೆ. ಬಹಳ ವಿಶೇಷವಾಗಿ ಮೈಸೂರಿನ ಭಕ್ತರು, ಕರ್ನಾಟಕದ ಭಕ್ತರು ಎಲ್ಲರೂ ಕೂಡ ಬರಬೇಕು. ಬಂದು ಆ ಯಾಗವನ್ನ ದರ್ಶನ ಮಾಡಿ ಅಮ್ಮನವರ ಅನುಗ್ರಹ, ಗುರು ಕೃಪೆಗೆ ಎಲ್ಲರೂ ಕೂಡ ಪಾತ್ರರಾಗಿ ಈ ವಿಶೇಷವಾದಂತಹ ಈ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ಒಳ್ಳೆಯ ಸ ಸಕಾಲದಲ್ಲಿ ಮಳೆ ಬೆಳೆ ಆಗಲಿ, ಅತಿವೃಷ್ಟಿ ಆಗಲಿ, ಅನಾವೃಷ್ಟಿ ಆಗಲಿ ಇರಬಾರದು ಅಂತ ಹೇಳಿ ಆ ಭಗವಂತನನ್ನ ಪ್ರಾರ್ಥನೆ ಮಾಡಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಸ್ವಾಮೀಜಿಯವರು ನಡೆಸ್ತಾ ಇದ್ದಾರೆ. Vishwavani ಮುಖಾಂತರ ಬೇಕಾದಷ್ಟು ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ಪ್ರಸಾರವೆಲ್ಲ ನಡೀತಾ ಇದೆ. ಇನ್ನೂ ಚೆನ್ನಾಗಾಗಲಿ, ಎಲ್ಲರಿಗೂ ಕೂಡ ಒಳ್ಳೆ ಒಳ್ಳೆ ವಾರ್ತೆಗಳು ಮುಟ್ಟಲಿ, ಎಲ್ಲರೂ ಕೂಡ ಸುಖವಾಗಿ, ಶಾಂತಿಯಾಗಿ, ಆನಂದವಾಗಿರಲಿ. ಎಲ್ಲರೂ ಕೂಡ ನಮ್ಮ ಸನಾತನ ಸಂಪ್ರದಾಯ ಧರ್ಮವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಎಲ್ಲರೂ ಪ್ರಯತ್ನ ಮಾಡಬೇಕು. ನಾವು ಹೇಗೆ ಪ್ರತಿದಿನ ಆಹಾರ ತಗೊಳ್ತೀವಿ ಪ್ರಾಣ ಉಳಿಸ್ಕೊಳ್ಳೋಕ್ಕೆ, ಹಾಗೆ ನಾವು ಧರ್ಮಕ್ಕೆ ಇವತ್ತು ಏನ್ ಮಾಡಿದೀವಿ ಅನ್ನೋದನ್ನ ಪ್ರತಿಯೊಬ್ಬರೂ ಕೂಡ ಚರ್ಚೆ ಮಾಡಿಕೊಂಡು ಅವರೊಳಗೆ ಅವರೇ ಪ್ರಶ್ನೆ ಮಾಡಿಕೊಂಡು ಧರ್ಮಕ್ಕಾಗಿ ಎಲ್ಲರೂ ನಿಲ್ಲಬೇಕು. ಆಗ ಆ ಧರ್ಮವೇ ನಮ್ಮನ್ನ ಕಾಪಾಡುತ್ತೆ. ಅದರಿಂದ ಎಲ್ಲರೂ ಕೂಡ ಭಾರತ ಮಾತೆಗೆ ಜೈ ಅಂತ, ಭಾರತ ಮಾತೆಗೋಸ್ಕರ ಎಲ್ಲರೂ ಕೂಡ ನಾವೆಲ್ಲರೂ ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂತಹ ಪ್ರಯತ್ನವನ್ನು ಮಾಡೋಣ. ಭಗವಂತನ ಅನುಗ್ರಹ ಸದಾ ಎಲ್ಲರಿಗೂ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಜೈ ಗುರುದತ್ತ, ಶ್ರೀ ಗುರುದತ್ತ.